ಪಕ್ಷ ಬದಲಾಯಿಸೋಂಗ್ ಮಾಡಿದ್ಯಾರು ಸರ್?
ನೋಡಿ ಇವರು ನೋಡಿ ಇವರು ಕಾಯ್ತಾ ಇದ್ರು, ಅವ್ರಿಗೊಂದು ಅವಕಾಶ ಸಿಕ್ತು ಹಂಗಂತ ಹೇಳ್ಬಿಟ್ಟು ಯಾವ ಋಣದಲ್ಲಿದ್ದೀವಿ, ಯಾರ ಅಂದಲ್ಲಿದ್ದೀವಿ ಅವ್ರನ್ನ ಬೈಕೊಂಡು ಓಡಾಡಿ ಅಂತ ಯಾರು ಹೇಳೋದಿಲ್ಲ.
ಯಾಕೆ ಪಕ್ಷ ಬದಲಾಯಿಸಿದ್ರು ಸರ್? ಯಾವ್ದು ಋಣ?
ಯಾ ಹೌದು
ಯಾವ್ದು ಋಣ? ನಿಯತ್ತಾಗಿ ಮನೆಗೆ ಮನೆತನಕ್ಕೆ ಪಕ್ಷಕ್ಕೆ ದುಡ್ದವ್ರಿಗೆ ಟಿಕೆಟ್ ಕೊಡ್ದಲೆ ಮಗಂಗೋಸ್ಕರ ಟಿಕೆಟ್ ಕೊಡೋದು ಋಣನಾ?
ಮೇಡಮ್, ನಾನು ಹೇಳ್ದೆ ಮೇಡಮ್, congress ಅಲ್ಲಿ congress ಅಲ್ಲಿ ಅವ್ರ ಸರ್ವಿಸ್ ಕೇವಲ ಐದಾರು ವರ್ಷ, ಐವತ್ತು ವರ್ಷ congress ಅಲ್ಲಿ ಯಾರ್ದು ಅಂತವ್ರಿಗೆ ಸಿಗದಂತ ಅವಕಾಶಗಳು ChalavadiNarayanaswamy Kharge ಕುಟುಂಬದಿಂದ ಬಂದಿದೆ.
ಆಹಾ, ಹೌದಾ?
ಹೌದು, ಅದನ್ನ ಮರೀದರೇ
ಹೌದಾ?
ಮೂರು ಮೂರು ತಿಂಗಳು ಮೂರ್
ಇರಬೇಕು.
ಹೌದಾ?
ಮೂರು ತಿಂಗಳು
ಆರೇ ವರ್ಷ ನಮ್ಮ ಪಾರ್ಟಿಗೆ ಬಂದಿರೋದು, ಬಂಗಾರಪ್ಪ ಅವ್ರು congress ಬಂದಾಗ ನಮ್ಮ ಪಾರ್ಟಿಗೆ ಬಂದಿರೋದು. ಅದ್ರಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದ್ಸತಿ ಚೇರ್ಮನ್ ಆದ್ರು, ಕ್ಯಾಪಿಟಲ್ ರಾಷ್ಟ್ರ ಮಟ್ಟದಲ್ಲಾದ್ರು, ಹೌಸಿಂಗ್ ಬೋರ್ಡ್ ಮೆಂಬರ್ ಆದ್ರು, ಒಂದು
ಹ್ಮ್ ಹ್ಮ್
ಏನೋ ದೊಡ್ಡ ಇದು ಕೊಟ್ಟಾಗ ಇದ್ ಮಾಡ್ತಾ ಇದಾರಲ್ರಿ ಮೇಡಮ್.
ಲೀಡರ್ ಆಗಿ ಲೀಡರ್ ಆಗಿ ಇವಾಗ ನೀವು ಆಯ್ತು bjp ಬಂದಿದ್ದೀರಾ, ಆ ಸಂಘ ಪರಿವಾರದವರ ಅಮಿಷಕ್ಕೆ ಬಲ ಅವರ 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 ಅಮಿಷಕ್ಕೆ ಬಲಿಯಾಗಿದ್ದೀರಾ.
ಕುಟುಂಬ ರಾಜಕಾರಣ, ಕುಟುಂಬ ರಾಜಕಾರಣದ ಆರೋಪ ಬಹಳ ದೊಡ್ಡ ಆರೋಪ ಯಾವ ಪಕ್ಷದ ಮೇಲಿದೆ ಅಂತ ಗೊತ್ತಾಗ್ಬೇಕಾ?
ಅವರ ಅಮಿಷಕ್ಕೆ ಮೇಡಮ್, ಅವರ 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 ಅಮಿಷಗಳಿಗೆ ಅವರ ಅವರ ಅಮಿಷಕ್ಕೆ ಬಲಿಯಾಗಿದ್ದೀರಾ.
ಉದಾಹರಣೆಗಳು ಕೊಡ್ಲಾ? ನಾನ್ ಕೊಡ್ಲಾ?
ಟಿಕೆಟ್ ತಗೊಂಡು ಬನ್ನಿ ಒಂದ್ಸತಿ, ನೀವು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಒಂದ್ಸತಿ ಚುನಾವಣೆ ಗೆಲ್ಲಿ, ಆಮೇಲೆ ನೋಡೋಣ.
ಹ್ಮ್ ರೀ, ನೀವು ಟಿಕೆಟ್ ಕೊಟ್ಟಿಲ್ಲ, ನಿಮ್ಗೆ ಯಾವ ರೈಟ್ಸ್ ಇದೆಯಾ ರೀ ನೀವು ಬೇರೆಯವ್ರಿಗೆ
ನಾವು ಕೊಟ್ಟಿಲ್ಲ,
ಏ ನೀವ್ ಕೊಡಕ್
ಟಿಕೆಟ್ ಕೊಡಿ ಅನ್ನಕ್ಕೆ?
ನಾವು ನಾವು ನಾವೊಂದು ಲೀಡರ್
ಆಗ್ದಿರೋಂತ ನಾಲಾಯಕ್
ಆ
ಮಾಡಿದ್ದೀವಿ.
ಆಗಿರೋಂಥದ್ದು
ನಾವು
ಬರ್ತಾ ಇದ್ದಂಗೆ
ಬೇರೆ ಯಾಕೆ ಮಾಡ್ತೀರಾ?
ನೋಡಿ,
ಬರ್ತಾ ಇದ್ದಂಗೆ ಪ್ರತಿಪಕ್ಷದ ಲೀಡರ್ ಮಾಡಿದ್ರಲ್ಲ, ನಿಮಗೆ ಟಿಕೆಟ್ ಕೊಡೋ ಯೋಗ್ಯತೆನೇ ಇರಲಿಲ್ಲ, ತಾಕತ್ತಿರ್ಲಿಲ್ಲ.
ಅದು ಆ ಲೆವೆಲ್ಗೆ ಆ ಲೆವೆಲ್ಗೆ ರಾಷ್ಟ್ರ ಮಟ್ಟದ ಚೇರ್ಮನ್ ಮಾಡಿದೀವಿ.
ನೀವ್ ಯಾವ ರೈಟ್ಸ್ ಇಟ್ಕೊಂಡು ಅವ್ರನ್ನ ಪ್ರಶ್ನೆ ಮಾಡ್ತೀರಾ?
ಯೋಗ್ಯತೆ ಇಲ್ದಿದ್ದ ವ್ಯಕ್ತಿಗೆ ರಾಷ್ಟ್ರ ಮಟ್ಟದ ಚೇರ್ಮನ್ ಮಾಡಿ ಗೌರವ ಕೊಟ್ಟಿದ್ದೀವಿ. ಅದನ್ನ ಹೌದು, congress ಪಕ್ಷ congress ಪಕ್ಷ ರಾಷ್ಟ್ರ ಮಟ್ಟದಲ್ಲಿ ಚೇರ್ಮನ್ ಮಾಡಿದೀವಿ.
ಯಾಕೆ ಯೋಗ್ಯತೆ ಇರ್ಲಿಲ್ಲ? ಯಾರಿಗೆ ಯೋಗ್ಯತೆ ಇರ್ಲಿಲ್ಲ? ಯಾರಿಗೆ ಯೋಗ್ಯತೆ ಇರ್ಲಿಲ್ಲ?
ರಾಷ್ಟ್ರ ಛಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ,
ಛಲವಾದಿ ನಾರಾಯಣಸ್ವಾಮಿ ಅವ್ರಿಗೆ ಯೋಗ್ಯತೆ
PriyankKharge ಯೋಗ್ಯತೆ ಇಲ್ಲ
ಚಲ ಚಲ
ಇರ್ಲಿಲ್ವಾ?
ರೀ. ನೀವು ಛಲವಾದಿ ನಾರಾಯಣ ಸ್ವಾಮಿ
ಛಲವಾದಿ ನಾರಾಯಣ ಸ್ವಾಮಿಗೆ
ಹಾ,
ಬಗ್ಗೆ ಮಾತಾಡ್ಬೇಡಿ, ಅವ್ರಿಗೆ ಯೋಗ್ಯತೆ ಇಲ್ಲ, ಯೋಗ್ಯತೆ ಇಲ್ಲ ಅವ್ರಿಗೆ.
ಅದಕ್ಕೆ ಹೇಳಿದ್ದು ಚುನಾವಣೆ ಕೊಡಿ, ಇಲ್ಲ ಕೇಳಿ ಚುನಾವಣೆಗೆ, ಇಲ್ಲ ಕೇಳಿ ಡೆಮೋಕ್ರಸಿಗೆ, ಪ್ರಜಾಪ್ರಭುತ್ವ ನಿಲ್ಲ ಕೇಳಿ ಅವ್ರಿಗೆ, ಪ್ರಜಾಪ್ರಭುತ್ವದಲ್ಲಿ ನಿಲ್ಲಿ, ಚುನಾವಣೆ ಗೆದ್ದು ಬರಲಿ, ಅವತ್ತು ನಾವು ಅವ್ರು ಸರೆಂಡರ್.
ಯಾರ ಬಗ್ಗೆ ಯೋಗ್ಯತೆ ಬಗ್ಗೆ ಮಾತಾಡ್ತಾ ಇದ್ದೀರಾ? ಅವರನ್ನ ಗೌರವಯುತವಾಗಿ ನಡೆಸ್ಕೊಂಡು ಭಾರತೀಯ ಜನತಾ ಪಾರ್ಟಿಗೆ ಬಂದಾಗ ಅವ್ರಿಗೆ ವಿರೋಧ ಪಕ್ಷದ ನಾಯಕ ಕೊಡ್ತೀವಿ. ನಿಮ್ಮಲ್ಲಿ ಏನ್ ಕೊಟ್ರಿ ಅದಲ್ಲಿ?
ಅವ್ರು ಹೇಳಿದ್ ಒಪ್ಕೊಂತೀವಿ, ಅವ್ರು ಹೇಳಿದ್ ಒಪ್ಕೊಂತೀವಿ.
ಏನ್ ಕೊಡ್ತೀರಿ ಅದಲ್ಲಿ ಮೇಡಮ್?
ಪ್ರಜಾವಣೆಯಲ್ಲಿ ಪ್ರಜಾಪ್ರಭುತ್ವದಲ್ಲಿ ಗೆದ್ದು ಬರಲಿ, ಗೆದ್ದು
please go ahead sir.
ಯೋಗ್ಯತೆ ಇಲ್ದಿರ ಅಂತಂದ್ರೆ ಯಾವ ತರ ಹೇಳ್ತೀರಾ ಮೇಡಮ್?
ಬರಲಿ, ಗೆದ್ದು ಬರಲಿ.
ಅಲ್ಲಿ ಒಬ್ಬ
ಬೆತ್ತ ಅವ್ರು ಹೋಗಿ ಆರ್ ಎಸ್
ಇವತ್ತು ನಾವು
ನಾಯಕರಿಗೆ ಮೇಡಮ್, ಒಬ್ಬ ನಾಯಕ
ಎಸ್ ಸಂಘ ಸಂಸ್ಥೆ
ಈಗ
ಒಬ್ಬ ನಾಯಕರಿಗೆ
ಮಾತಿಗೆ ಬಲಿಯಾಗಿ
ಅವರಿಗೆ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಸಂದಿಗ್ಧ ಪರಿಸ್ಥಿತಿ, ಏನಾದ್ರೂ ಮಾಡ್ಕೊಂಡು ಸಮರ್ಥನೆ ಮಾಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಲೀಡರ್ಸ್ ಉತ್ತರ
ಗೌರವ ಆಗ ಮೇಡಮ್
ಆಗಿಲ್ಲ, ಆಗಿಲ್ಲ, ಇಲ್ಲ ಇಲ್ಲ ಇಲ್ಲ
ಕೊಡ್ಬೇಕು. ಹಂಗ್
ಗೌರವಯುತ
ಇಲ್ಲ ಇಲ್ಲ.
ಸಿಗಾಕೊಂಡು ಹೇಳ್ತಾ ಇದ್ದೀರಾ. ನೀವ್ ಟಿಕೆಟ್ ಕೊಡದೆ
ಯೋಗ್ಯತೆ ಇಲ್ದಿರ ಅಂತ ಯಾಕೆ ಕೊಟ್ರಿ ನೀವಲ್ಲಿ?
ಹತ್ ಹತ್
ಅವ್ರಿಗೆ ಕೊಡಿ ಅಂತ ಕೇಳೋ ನೈತಿಕತೆ ಏನಿದೆ
ಯೋಗ್ಯತೆ ಇಲ್ದಿರ ಅಂತ ಯಾಕೆ ಕೊಟ್ರಿ?
ಹತ್ ಹತ್ ಹತ್ತು
ಸರ್?
ಅರ್ಥ ಆಗುತ್ತಲ್ಲ ಮೇಡಮ್?
ಸತಿ ಟೇ ಹತ್ತು ಸತಿ ಹತ್ತು ಸತಿ ನಿಂತಿದ್ದಾರೆ, ಠೇವಣಿ ಬರ್ಲಿಲ್ಲ.
ಯಾಕೆ ಕೊಟ್ರಿ ಅಲ್ಲಿ? ಯಾಕೆ ಕೊಟ್ರಿ? ಯಾಕೆ ಕೊಟ್ರಿ?
ಹತ್ತು ಸತಿ ನಿಂತಿದ್ದಾರೆ, ಠೇವಣಿ ಹತ್ತು ಸತಿ ಚುನಾವಣೆ ನಿಂತಿದ್ದಾರೆ, ಠೇವಣಿ ಬರ್ಲಿಲ್ಲ.
ಯೋಗ್ಯತೆ ಇಲ್ದ್ರೆ ಯಾಕೆ ಕೊಟ್ರಿ? ಹಂಗಂದ್ರೆ ಕೊಟ್ಟವ್ರಿಗೂ ಯೋಗ್ಯತೆ ಇಲ್ಲ, ಕೊಟ್ಟವ್ರಿಗೂ ಯೋಗ್ಯತೆ ಇಲ್ಲ,
ಠೇವಣಿ ಬರಲಿಲ್ಲ. ಹತ್ತು ಸತಿ
ನಾಯಿ ಅಂತ ಅವ್ರ ಪದ
ಕೊಟ್ಟವ್ರಿಗೂ ಯೋಗ್ಯತೆ ಇಲ್ಲ, ಕೊಟ್ಟವ್ರಿಗೂ
ಹತ್ತು ಸತಿ ನಿಂತಿದ್ದಾರೆ, ಯಲಹಂಕದಲ್ಲಿ
ನಾಯಿ ಅಂತ ಪದ
ಯೋಗ್ಯತೆ
ಎಂ ಎಲ್ ಎ
ಬಳಕೆ
ಇಲ್ಲ.
ನಿಂತಿದ್ದಾರೆ, ಠೇವಣಿ ಬರ್ಲಿಲ್ಲ.
ಮಾಡಿದ್ರಂತೆ, ಕೇಳಿಲ್ಲಿ, ನಾಯಿ ಅಂತ ಪದ ಬಳಕೆ ಮಾಡಿದ್ರಂತೆ ಇವ್ರು ಹಿಂಗ್ ಕೆರ್ಚ್ತಾರಂತೆ, ನಾಯಿ ಅಂತ ಪದ ಬಳಕೆ ಮಾಡ್ತಾರಂತೆ ಕಾರ್ ಅಡ್ಡ ಹಾಕ್ತಾರಂತೆ, ನಾಯಿ ಅಂತ ಪದ ಬಳಕೆ ಮಾಡ್ತಾರಂತೆ ಪೊಲೀಸರು ಕೈ ಕಟ್ಕೊಂಡು
ಇವಾಗ ಬೇಕಾ ಬಂದ್ ನಿಂತು ಬಾ, ಕೊಡ್ಲಿ bjp ಟಿಕೆಟ್, ಬಂದ್ ಗೆಲ್ಲಿ ನೋಡೋಣ.
ಯೋಗ್ಯತೆ ಬಗ್ಗೆ ಮಾತಾಡ್ತಾರಲ್ಲ ಮೇಡಮ್, ಇವ್ರಿಗೆ ಯಾಕೆ ಯಾವ ಯೋಗ್ಯತೆ
ನಿಂತ್ಕೊಳ್ತಾರಂತೆ. ಏನ್ ಸರ್ ಇದು?
ಅಪೋಸಿಷನ್
ಇದೆ?
ಏನ್ ಸರ್ ಇದು?
ಒಬ್ಬ opposition
ನಿಮ್ಗೆ ಯಾವ ಯೋಗ್ಯತೆ ಇದೆ ರೀ?
ಕಲಬುರಗಿ separate ರಾಜ್ಯನ?
party leader opposition party leader ನಾಯಿ ಪದ ಉಪಯೋಗ ಮಾಡೋದಂತ ಒಬ್ಬ ಜರ್ನಲಿಸ್ಟ್ ಆಗಿ ತಾವು ಹೇಳೋದಾದ್ರೆ ನಾನು ಒಪ್ಕೊಂತೀನಿ.
ಹ್ಮ್, ಓಕೆ,
ಖರ್ಗೆ ಏನ್ ಮಾಡಿದ್ರಿ?
ಅದು ತಪ್ಪು ಅನ್ನೋದಾದ್ರೆ
ಖರ್ಗೆ ಏನ್ ಮಾಡಿದ್ರು?
ಹಾ,
ಅದ್ರ ಪರಿಣಾಮ ಎದುರಿಸ್ಬೇಕಾಗತ್ತಲ್ಲ
ಖರ್ಗೆ ಏನ್ ಮಾಡಿದ್ರಿ?
ಹೌದಾ?
ಡೆಮೊಕ್ರಾಟಿಕ್ ಅಲ್ಲಿ, ಅಲ್ಲ
ಸೋನಿಯಾ ಗಾಂಧಿ ಏನ್ ಮಾಡಿದ್ರು?
ಹೌದಾ?
ಎದುರಿಸ್ಬೇಕಾಗತ್ತಾ?
ರಾಹುಲ್ ಗಾಂಧಿ ಏನ್ ಮಾಡಿದ್ರು?
ಅಗೇನ್ ವಾಪಸ್ ಪ್ರಶ್ನೆ ಕೇಳ,
ಅವರೇ ಹೇಳಿದ್ದು ಇಪ್ಪತ್ತು ಜನ ಪ್ರತಿಭಟನೆ,
ಸೋನಿಯಾ ಗಾಂಧಿ ಏನ್
ಅಗೇನ್ ವಾಪಸ್ ಕೇಳ.
ಇಪ್ಪತ್ತು ಇಪ್ಪತ್ತು ಜನ
ಮಾಡಿದ್ರಿ? ಮೌತ್ ಕಾ ಸೌದಾಗರ್
ಮೋದಿಗೆ ಅಮಿತ್
ಪ್ರತಿಭಟನೆ ದೊಡ್ಡ ವಿರೋಧನಾ?
ಯಾರು ಹೇಳಿದ್ದು
ಶಾಗೆ ಬಾಯಿಗೆ ಬಂದಿಂದ ಹೇಳಿಕೆ ಕೊಟ್ರಲ್ಲ, ಅವರು ತಿರುಗ್ ಬಿದ್ರೆ ಇದು ಕೇವಲ ಒಂದು ರಾಜ್ಯದ ಬಗ್ಗೆ.
ಇಪ್ಪತ್ತು ಜನ ಪ್ರತಿಭಟನೆನಾ? ಅಲ್ಲ, ಇಪ್ಪತ್ತು ಜನ ದೊಡ್ಡ ಪ್ರತಿಭಟನೆ ಅವರೇ ಹೇಳಿದ್ದಾರೆ, ಇಪ್ಪತ್ತು ಜನ ಬಂದಿದ್ರು ಅಂತ.
ಮೇಡಮ್? ಇವ್ರು
ಕೇಳಿಲಿ ಕೇಳಿಲಿ,
ಇಪ್ಪತ್ತು ಜನ ದೊಡ್ಡ
ಇಪ್ಪತ್ತು ನೂರು.
ನೀವು ನಮಗ್ ಮಾತಾಡಕ್ಕೆ ಉತ್ತರ ಕೊಡಲ್ಲ, ನಿಮ್ ನಿಮಗೆ ಉತ್ತರ ಹೆಂಗ್ ಕೊಡ್ತೀರಿ?
ಪ್ರತಿಭಟನಾ? ಹೇಳಿ ಹೇಳಿ ಮೇಡಮ್, ಹೇಳಿ ಹೇಳಿ.
ನಿಮ್ಗೆ ಬೇಕಾಗಿದೆ. ಎಸ್.
ಈಗ ಬ್ರದರ್, congress ಮೆಸೇಜು ಭಾರಿ ಕೆಟ್ಟದಾಗಿ ಹೋಗ್ತದೆ. congress ವಿಚಾರ ಬಂದಾಗ ಬಾಬಾ ಸಾಹೇಬರಿಗೆ ಮೋಸ ಮಾಡೋದಂಥ congress.
ಹ್ಮ್ ಹ್ಮ್
ಖರ್ಗೆಜಿ ಅವ್ರಿಗೆ ಎರಡು ಸಾರಿ ಮುಖ್ಯಮಂತ್ರಿನ ತಪ್ಪಿಸಿದ್ದಾರೆ, ಪರಮೇಶ್ವರ್ ಸಾರಿಗೆ ಎರಡು ಸಾರಿ ಮುಖ್ಯಮಂತ್ರಿ ತಪ್ಪಿಸಿದ್ದಾರೆ, ಬಸವಲಿಂಗಪ್ಪರು ತಪ್ಪಿಸಿದ್ದಾರೆ.
ಹ್ಮ್ ಹ್ಮ್
ಹಂಗಂತ congress ಬಗ್ಗೆ ನಾವು ಹೇಳಬೇಕು ಅಂತಂದರೆ ದಲಿತರನ್ನ ತೇಜವಧೆ ಮಾಡಿ ಇಡೀ ರಾಜ್ಯದಲ್ಲಿ congress ದಲಿತರ ಬಹುಜನರ ರಾಜಕೀಯ ಹಿನ್ನಡೆಯನ್ನು ಮಾಡಿರುವಂಥದ್ದು ಮೊದಲನೇದು congress.
ಹ್ಮ್ ಹ್ಮ್ ಈಗ ಎ I C C ಪಡ್ದಲ್ಲೇ ಕೂತಿದಾರಲ್ಲ, ಕೊಡ್ಲಿ ಬಿಡಿ, ಈಗ್ಲಾದ್ರೂ ಮುಂದುವರ್ಸ್ಲಿ ಬಿಡಿ, ಅವ್ರು ಹೇಳ್ದಂಗ ಆಗುತ್ತಲ್ಲ ಈಗ.
ನಾನು ಈ ಖರ್ಗೆಜಿ ಅವ್ರಿಗೂ ಕೂಡ ಅಲ್ಲಿ ಪ್ರಧಾನಿಯನ್ನು ಮಾಡೋದಿಲ್ಲ.
ಹಾ ಹ್ಮ್ ಹ್ಮ್
ಪ್ರಧಾನಿ ಬಂದಾಗ ಬೇರೆಯವ್ರನ್ನೇ ಮಾಡ್ತಾರೆ ಅವರು.
ಹ್ಮ್ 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 ಹ್ಮ್
ಈ ಥರದ ಕುತಂತ್ರಗಳು ಇದ್ಕೊಂಡು ಇವ್ರು ಯಾರೋ ಪಾಪ ಸಣ್ಣ ಹುಡುಗರು ತಗೊಂಬಂದು ಪ್ರಿಯಾಂಕ್ ಖರ್ಗೆಯವ್ರನ್ನ ನಾರಾಯಣಸ್ವಾಮಿ ಕಿತ್ತಾಡಿಸಿ, ಏನೋ ನಾಯಿ ಕೋತಿ ಅಂತ ಕಿತ್ತಾಡಿಸಿ ದೊಡ್ಡ ಗಲಾಟೆ ಮಾಡಿಸಿ ಮಾ ಇಡೀ ದಲಿತ ಸಮಾಜಕ್ಕೆ ಅಪಮಾನ ಮಾಡೋ ಅಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ
ಹಾ ಹ್ಮ್ ಹ್ಮ್ ನೀವು ಆರಂಭದಲ್ಲಿ ನಾನು ಕೇಳಿದ ಪ್ರಶ್ನೆಗೆ ಆಪರೇಷನ್ ಸಿಂಧೂರ ಅಂತ ಉತ್ತರ ಕೊಟ್ರಿ ಸರ್. ನೀವು ಆರಂಭದಲ್ಲಿ ನಾನು ಕೇಳಿದ ಫಸ್ಟ್ ರಿಯಾಕ್ಷನ್ಗೆ ಆಪರೇಷನ್ ಸಿಂಧೂರ ಅಂತ ಅಲ್ಲಿಂದ ಆರಂಭದಲ್ಲಿ ಬಂದ್ರಿ. ನೀವು ಹೇಳಿದ್ರಿ ಇಪ್ಪತ್ತಾರು ಜನ ಹೆಣ್ಮಕ್ಳು ಕುಂಕುಮ ಆಡ್ಸಿದ್ರು, ಆಪರೇಷನ್ ಸಿಂಧೂರ ಮಾಡಿದ್ರು ಅಂತ. ಅಂತಹ ಆಪರೇಷನ್ ಸಿಂಧೂರಕ್ಕೆ ಚುಟ್ಪುಟ್ ಯುದ್ಧ ಅಂದ್ಬಿಟ್ರು ಯಾರು?
ನೋಡಿ. ಅದು ಅದ್ರ ಅದ್ರ ಬಗ್ಗೆ ದೊಡ್ಡ ಟ್ರಂಪ್ ಮಾತನ್ನು ಕೇಳಿ, ಟ್ರಂಪ್ ಮಾತನ್ನು ಕೇಳಿ ಯುದ್ಧ ನಿಲ್ಲಿಸ್ತಾರೆ ಅಂತಂದರೆ
ಇದೇ ಖರ್ಗೆ ಅವರು, ಇದೇ ಖರ್ಗೆ ಅವರು. ಟ್ರಂಪ್ಗೂ ನಮ್ ದೇಶಕ್ಕೂ ಯಾವ ಸಂಬಂಧ ಸರ್?
ಅಲ್ಲ,
ಯಾರಿಗೆ ತಾನೇ
ಅವನ್ ಯಾವ ಸೀಮೆ
ವಿರೋಧ ಪಕ್ಷ
ಹೊಟ್ಟೆ ಉರಿಯಲ್ಲ.
ದೊಣ್ಣೆ ನಾಯಕ ಸರ್?
ಸ್ಥಾನದಲ್ಲಿರ್ಕೊಂಡು ಮಾತಾಡಿದ್ದು
congress
ಟ್ರಂಪ್ ಬಗ್ಗೆ ನಾವ್ ಯಾಕೆ ಸರ್
ಅಕ್ಷಮ್ಯ ಅಪರಾಧ, ಅದು
ನೋಡಿ,
ಮಾತಾಡೋಣ?
ತಪ್ಪದು.
ಟ್ರಂಪ್ ಮಾತನ್ನ ಕೇಳಿ ಯುದ್ಧ ನಿಲ್ಸೋದು
congress ಪಕ್ಷದ ಸರ್ಕಾರ ಯುದ್ಧ ಮಾಡಿ ಪಾಕಿಸ್ತಾನ ಎರಡು
ಚುಟ್ಪುಟ್ ಯುದ್ಧನ?
ಇದೆಯಲ್ಲ
ಭಾಗ ಮಾಡಿರೋ ಪಕ್ಷ ನಮ್ದು.
ಚುಟ್ಪುಟ್ ಯುದ್ಧನ?
ಪಾಕಿಸ್ತಾನ ಎರಡು ಭಾಗ ಮಾಡಿರೋ, ಯುದ್ಧ ಮಾಡಿ ಭಾಗ ಮಾಡಿರೋ ಪಕ್ಷ ನಮ್ದು.
ಏ ಐವತ್ತಾರು ಜನ ಸೈನಿಕರು
ಅದೇ
ಎರಡು ಭಾಗ
ಬಿಡ್ಸಿಲ್ಲ ಬಿಡ್ರಿ, ನಿಮ್
ಪಾಕಿಸ್ತಾನದಿಂದ ಪದೇ
ಪಾಕಿಸ್ತಾನನ ಎರಡು ಭಾಗ
congress ಪಕ್ಷದ ಎಲ್ಲ ಇತಿಹಾಸ
ಪದೇ ಪದೇ ಹೊಡೆತ
ಎರಡು ಎರಡು
ಗೊತ್ತಿದೆ.
ತಿನ್ನಿಸ್ಕೊಂಡಿರೋ ಸರ್ಕಾರವೂ
ಭಾಗ ಮಾಡಿರೋ ಪಕ್ಷ ನಮ್ದು.
ಅವತ್ತು
congress.
ಅಲ್ಲ, ಎರಡು ಭಾಗ
ಯಾವ್ದ್ರಿ
ನಾನು
ಮಾಡಿರೋ ಪಕ್ಷ ನಮ್ದು.
ಕೇವಲ ಐವತ್ತು ನಾಲ್ಕು
ಉತ್ತರ ಕೊಡ್ಲಾ?
ತೊಂಬತ್ತ್ ಮೂರು ಸಾವಿರ
ಅದೇ
ಜನ ಸೈನಿಕರು ನಮ್ಮ ದೇಶದಲ್ಲಿ
ಜನ
ಪಾಕಿಸ್ತಾನದಿಂದ
ಬಿಡಿಸಿಲ್ಲ
ಸೋಲ್ಜರ್ಸ್ನ ಸರೆಂಡರ್ ಮಾಡಿರೋ ಪಕ್ಷ ನಮ್ದು.
ಭಾರತ ಪಾಕಿಸ್ತಾನವನ್ನ ಒಡೆದು ಹಾಕಿರುವುದು ಅಥವಾ ಪಾಕಿಸ್ತಾನವನ್ನ ದೂರ ತಳ್ಳಿರುವ ಪಕ್ಷ congress ಆದ್ರೆ, ಅದೇ ಪಾಕಿಸ್ತಾನದಿಂದ ಪದೇ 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 ಪೆಟ್ಟು ತಿಂತಾ ಇರೋದು congress ಪಕ್ಷನೇ ಇಲ್ಲಿ ತನಕ.
ನೋಡಿ ಬ್ರದರ್. ನೋಡು,
ಯುದ್ಧ ಮಾಡಿ ಅಂತ ನಾವ್ ಹೇಳಿದ್ವಲ್ಲ, ಯುದ್ಧ ಮೇಡಮ್
ಇವರಾದ್ರೂ ಉತ್ತರ ಕೊಟ್ಟಿದ್ದಾರೆ, ಇವರಾದ್ರೂ ಉತ್ತರ
ಯುದ್ಧದ ವಿಚಾರ
ಮೇಡಮ್?
ಕೊಟ್ಟಿದ್ದಾರೆ.
ಯುದ್ಧ ಮಾಡಿ ಅಂತ congress ಪಕ್ಷ ಸಂಪೂರ್ಣ ಬೆಂಬಲ ಕೊಟ್ಟಿದೆ. ಯುದ್ಧ ಮಾಡಿದ್ರ ಅವ್ನು ಯಾರು
ಯಾವ ಸಂಪೂರ್ಣ ಬೆಂಬಲ ಕೊಟ್ರಿ?
ಯಾವ್ದು ಬೆಂಬಲ
ಅಮೆರಿಕ ಅಧ್ಯಕ್ಷ ಹೇಳಿದ ರಾತ್ರಿ ರಾತ್ರಿ ವಾಪಸ್ ತಗೊಂಡ್ಬಿಟ್ರು.
ಮಾತಿನ ಇದ್ದಲ್ಲಿ ಎಲ್ಲ ದ್ವಿಮುಖ ನೀತಿ ನಿಮ್ದದಲ್ಲಿ ಅಲ್ಲೊಂದು ಹೇಳೋದು ಇಲ್ಲೊಂದು ಹೇಳೋಂಥದ್ದು.
ಅಲ್ಲ, ಅಮೆರಿಕ ಟ್ರಂಪ್ ಈಗ ನಮ್ಮ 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 ಕಂಟ್ರಿನ ಮೋದಿ ನಡೆಸ್ತಾರ, ಟ್ರಂಪ್ ನಡೆಸ್ತಾರ?
ನೀವ್ ಏನು ಮಾಡ್ಲಿಲ್ವಲ್ಲ? ಅಟ್ಲೀಸ್ಟ್ ಇವ್ರು ಪ್ರಯತ್ನ ಪಟ್ಟಿದ್ದಾರೆ,
ನೀವ್ ಏನು ಮಾಡಿಲ್ವಲ್ರಿ
ಅಲ್ಲ, ನಮ್ಮ ಮೋದಿ ಈಗ ನಮ್ಮ ದೇಶನ ಟ್ರಂಪ್ ನಡ್ಸ್ ಟ್ರಂಪ್ ನಡೆಸ್ತಾರ, ಮೋದಿ
ನೀವ್ ಏನು ಮಾಡ್ಲಿಲ್ವಲ್ಲ, ಏನು ಮಾಡ್ಲಿಲ್ವಲ್ಲ?
ರೇ?
ನಡೆಸ್ತಾರ? ಅವ್ರು ಬೇಡ ಅಂದ್ರೆ ಬೇಡ,
ಬಾಂಬೆ ಬ್ಲಾಸ್ಟ್ ಅಲ್ಲಿ ಏನಾಯ್ತ್ರಿ ಅವಾಗ?
congress ಅಧಿಕಾರದಲ್ಲಿದ್ದಾಗ
ಅಲ್ಲ ಅವ್ರು ಬೇಡ ಅಂದ್ರೆ ಬೇಡ, ಇವ್ರು ಬೇಕು.
ಬಾಂಬೆ ಬ್ಲಾಸ್ಟ್ ಆದಾಗ ಏನ್ ಮಾಡ್ತು congress?
ರಾಷ್ಟ್ರಪತಿ ಭವನಕ್ಕೆ ಕೇಳಿ ಇಲ್ಲಿ,
ನಾವು ಯುದ್ಧ ಮಾಡಿ ನಿಮ್ ಜೊತೆ ನಾವ್ ಇದ್ದೀವಿ
ಬೆಂಗಳೂರು blast ಆದಾಗ ಏನ್ ಮಾಡ್ತು?
congress ಅಧಿಕಾರದಲ್ಲಿದ್ದಾಗ
ನೋಡಿ, ನಾವು ನಿಮ್ ಜೊತೆ ಇದ್ದೀವಿ,
ದೆಹಲಿ ಬಾಂಬ್ ಬ್ಲಾಸ್ಟ್
ಪ್ರಧಾನಿ ಬಳಿಗೆ,
ನಾವು ನಿಮ್ ನಾವು ನಿಮ್ ಜೊತೆ ಇದ್ದೀವಿ.
ಒಂದ್
ರಾಷ್ಟ್ರಪತಿ ಬಳಿಗೆ
ನಾವು ಸಂಪೂರ್ಣ
ಪಟಾಕಿನ ಹೊಡಿಲ್ಲ ನಿಮ್ ಯೋಗ್ಯತೆಗೆ.
ಟೆರರಿಸ್ಟ್ ಒಬ್ಬನನ್ನ ಕುತ್ಕೊಂಡು ಊಟ ಮಾಡಿಸ್ ಕಳ್ಸಿರೋದನ್ನ ನಾವು
congress ಪಾರ್ಟಿ
ಮನಮೋಹನ್ ಸಿಂಗ್
ನೋಡಿದೀವಿ ಸರ್.
congress ಪಾರ್ಟಿ ಸಂಪೂರ್ಣ ಬೆಂಬಲ ಕೊಟ್ಟಿದೆ.
ಪ್ರಧಾನಮಂತ್ರಿ ಆಗಿದ್ದಾಗ ರಾಷ್ಟ್ರದಲ್ಲಿ ಒಂದ್ ಪಟಾಕಿ ಕೂಡ
ಕೇಳಿ ಇಲ್ಲಿ,
congress ಪಾರ್ಟಿ ಸಂಪೂರ್ಣ ಬೆಂಬಲ ಕೊಟ್ಟಿದೆ.
ಹೊಡೆಯಕ್ಕಾಗಿಲ್ಲ ನಿಮ್ ಕೈಲಿ.
ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀರಾ?
ನೀವು ಕೇಳಿ
ಭಾರತ ಪಾಕಿಸ್ತಾನವನ್ನ ಒಡೆದು ಹಾಕಿದ್ದು, ಪಾಕಿಸ್ತಾನವನ್ನ ದೂರ ತಳ್ಳಿದ್ದು congress ಪಕ್ಷ, ಒಪ್ಕೊಳ್ತೀನಿ. ಅದೇ ಪಾಕಿಸ್ತಾನ ಬಂದು ಇಲ್ಲಿ ಎಷ್ಟು ಒಂದು ಟೆರರಿಸ್ಟ್ ಅಟ್ಯಾಕ್ಗಳಾಯ್ತು, ಉತ್ತರ ಕೊಟ್ರ ನೀವು? ಅಟ್ಲೀಸ್ಟ್ ಒಂದು ಟ್ರೈ ಮಾಡಿದ್ರ? ಅಂಡ್ ಅದೇ ಟೆರರಿಸ್ಟ್ಗಳು, ಮೋಸ್ಟ್ ವಾಂಟೆಡ್ ಇಬ್ರು ಟೆರರಿಸ್ಟ್ಗಳು ರಾಷ್ಟ್ರಪತಿ ಭವನದಲ್ಲಿ ಒಂದ್ಸಲ ಪಿ ಎಂ ಜೊತೆ ಒಂದ್ಸಲ ಊಟ ಮಾಡ್ಕೊಂಡು ಹೋಗಿರೋ ಸುದ್ದಿನೂ ನಾವು ಓದಿದೀವಿ ಸರ್, ನಾವು ಕೇಳಿದ್ದೀವಿ.
ಯಾಸಿನ್ ಮಲಿಕ್
ಹಾ,
ನೋಡಿ, ಆ ಟೆರಿ ಟೆರರಿಸ್ಟ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿರೋದು ಯಾರ ಪೀರಿಯಡಲ್ಲಿ? ಯಾರ ಪೀರಿಯಡಲ್ಲಿ?
ನೋಡಿ.
ಎಕ್ಸ್ಚೇಂಜ್ ಏನ್
ಎಕ್ಸ್ ಎಕ್ಸ್
ಈ ದೇಶದ ಮೇಲೆ
ಎಕ್ಸ್ಚೇಂಜ್?
ಯಾರ ಪೀರಿಯಡಲ್ಲಿ?
ಹತ್ತು ಹದಿನೈದು
ಯಾವ್ದು
ಹೌದು,
ಸಾರಿ ಬಾಂಬ್
ಮೇಡಮ್,
ಯಾರ ಪೀರಿಯಡಲ್ಲಿ?
ದಾಳಿಗಳಾಗಿದ್ದಾವೆ,
ನೋಡಮ್ಮ
ಕಂದ ಕಂದಾರ್ ಕಂದಾರ್ ಕಂದಾರ್
ಉಗ್ರವಾದಿ ಹತ್ಯೆಗಳಾಗಿದ್ದಾವೆ, ಸಾವಿರಾರು ಜನ ಸತ್ತಿದ್ದಾರೆ.
reply madam.
Kandahar ಫ್ಲೈಟ್ ತಗೊಂಡ್ರಲ್ಲ ಯಾರ ಪೀರಿಯಡಲ್ಲಿ?
ಒಂದು ಉತ್ತರ ಕೂಡ congress ಕೈಲಿ ಇರ್ಲಿಲ್ಲ.
ನೋಡಿ
ಆಪರೇಷನ್ ಸಿಂಧೂರ ನಿಮಗೆ ಚುಟ್ಪುಟ್ ಯುದ್ಧ ಅಲ್ವಾ?
ಇದೇ ಅಜರ್ ಮಸೂದ್, ಅಜರ್ ಮಸೂದ್ ಜಮ್ಮು ಜಮ್ಮು ಕಾಶ್ಮೀರ್
ನೋಡಿ
ಹಾ,
ಜೈಲಲ್ಲಿದ್ದ ಅಜರ್ Masood
Madam
ಒಬ್ಬ ವಿರೋಧ ಪಕ್ಷ
ಅವ್ರನ್ನ
ಕೇಳಿ ಇಲ್ಲಿ,
ಸ್ಥಾನದಲ್ಲಿ
ಬಿಟ್ಕೊಟ್ಟಿದ್ದೆ ಯಾರು?
madam
ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ.
ಕೇಳಿ ಇಲ್ಲಿ,
ಅಜರ್ Masood ಜೈಲಲ್ಲಿದ್ದ ನಮ್ಮ
ಏ madam madam madam
operation ಸಿಂಧೂರ
ಜಮ್ಮು ಕಾಶ್ಮೀರದ ರಾಜಾರೋಷ
madam ಒಂದ್ ನಿಮಿಷ
ನಿಮಗೆ ಚುಟ್ಪುಟ್ ಯುದ್ಧ.
ಕರ್ಕೊಂಡೋಗ್ಬಿಟ್ಟು ಇದೇ ಡಿಫೆ
ಮೇಡಮ್. A I C C
ಸೊ ಇವರು ಹೋಲಿಕೆ ಮಾಡಬಾರ್ದು,
ಒಬ್ಬ ಡಿಫೆನ್ಸ್ Minister ಜಸ್ವಂತ್ ಸಿಂಗ್, ಒಬ್ಬ terrorist
Vidya madam madam
ಮಾತಾಡಬಾರ್ದು, ನೀವು ಆಡಿದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನಿರ್ಬೇಕು.
ನ ಜೈಲ್ ಮೇಡಮ್ ಜೈಲಲ್ಲಿದ್ದ ಟೆರರಿಸ್ಟ್ ನ ನಮ್ಮ ದೇಶದ
madam
ಇದೇ congress ನವರು ಏರ್ ಸ್ಟ್ರೈಕ್ ಆದಾಗ,
ವಿದೇಶಾಂಗ ಸಚಿವ ಜಸ್ವಂತ್ ಸಿಂಗ್ ಜಸ್ವಂತ್ ಸಿಂಗ್ ಜೊತೆಲಿ
madam
ಸರ್ಜಿಕಲ್ ಸ್ಟ್ರೈಕ್ ಆದಾಗ
ಕರ್ಕೊಂಡೋಗಿ ಬಿಟ್ಟಿದ್ದು.
madam ಅದೇ
proof ಕೊಡಿ ಅಂತ ಹೇಳಿದ್ದು, ಅದಕ್ಕೆ ಈ ಸಲ ಪ್ರೂಫ್ ಸಮೇತ ತಗೊಂಬಂದ್
ಜಸ್ವಂತ್ ಸಿಂಗ್ ಒಬ್ಬ ಟೆರರಿಸ್ಟ್ ನ ಒಬ್ಬ
ಮೇಡಮ್
ಕೊಟ್ಟಿದ್ದು ಸರ್.
ಟೆರರಿಸ್ಟ್ ನ ಜೊತೆಲಿ ಕರ್ಕೊಂಡೋಗಿ ಜಸ್ವಂತ್ ಸಿಂಗ್ ಒಬ್ಬ ಟೆರ
ಅಗೇನ್
ಮೇಡಮ್ ಇದೆ
ಎತ್ಕೊಂಡೋಗಿ ಬಿಟ್ಟಿದ್ದು.
ಅದೊಂದೆಲ್ಲ ಇಡ್ಬೇಕು ಅಂತ
ಯಾರು ಎಕ್ಸ್ಚೇಂಜ್
ಏ ಮೇಡಮ್
ಚುಟ್ಪುಟ್ ಯುದ್ಧ ಅಂದ್ಬಿಡ್ತೀರಲ್ಲ ನೀವು.
ಮೊನ್ನೆ ಮಾತಾಡ್ತಾ ಇರ್ಬೇಕಾದಾಗ ಎ I C C ಅಧ್ಯಕ್ಷ ಹೇಳ್ತಾರೆ ನಮ್ಮ ಪಾಕಿಸ್ತಾನ ಅಂತ, ನಮ್ಮ
ನಾವು ಯುದ್ಧ ಮಾಡಿ ಅಂತ ಹೇಳಿದ್ವಲ್ಲ, congress ಪಕ್ಷ congress ಪಕ್ಷ
ಹ್ಮ್
ಪಾಕಿಸ್ತಾನ ಅಂತ ಹೇಳ್ತಾರೆ.
ಸಂಪೂ ಇಲ್ಲ
ಅವ್ರದೇ ಮತ್ತೆ ಅವ್ರದೇ
ನಮ್ಮ
ನೋಡಿ, ಕಾಂಗ್
ಪಾಕಿಸ್ತಾನ.
ಪಾಕಿಸ್ತಾನ ನಮ್ದು ಹಿಂದೂಸ್ತಾನ ರೀ.
ನೋಡಿ ಕಾಂಗ್ congress ಪಕ್ಷ congress ಪಕ್ಷ ಇನಾನಿಮಸ್ ಇನಾನಿಮಸ್ ನೋಡಿ, congress ಪಕ್ಷ ಯುನಾನಿಮಸ್ ಸಪೋರ್ಟ್ ಮಾಡಿದೆ ಯುದ್ಧ ಮಾಡಿ ಅಂತ.
ಯಾವ್ದು ನಿಮ್ದು ಪಾಕಿಸ್ತಾನ? ಪಾಕಿಸ್ತಾನದ ಜನಕ congress ಇನ ನಾಯಕರು, ನಮ್ದು ಹಿಂದೂಸ್ತಾನ, ನಮ್ಮ ಪಾಕಿಸ್ತಾನ ಅಂತ ಹೇಳ್ತೀರಾ? ನಾಚಿಕೆ ಆಗಲ್ವಾ ನಿಮ್ಗೆ? ಯಾರ್ದ್ರಿ ಪಾಕಿಸ್ತಾನ?
ಯಾಕೆ ನೀವು ಟ್ರಂಪ್ ಹೇಳಿದ ತಕ್ಷಣ ವಾಪಸ್ ತಗೊಂಡ್ರಿ?
ಯಾರ್ದ್ರಿ ಪಾಕಿಸ್ತಾನ ಅಂತಲ್ಲಿ ಎರಡ್ ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ
ವಾಪಸ್ ಯಾಕೆ ತಗೊಂಡ್ರಿ?
ಟ್ರಂಪ್ ಯಾವ ಸೀಮೆ ದೊಡ್ಡ ನಾಯಕನೂ ಅಲ್ಲ ದೇಶಕ್ಕೆ.
ನೂರಾರು ಬಾಂಬ್ ಬ್ಲಾಸ್ಟ್ ಆಯ್ತು. ಒಂದ್ ಪಟಾಕಿ ಹೊಡೆಯಕ್ಕಾಗಿಲ್ಲ,
congress ಪಕ್ಷ ದೇಶದ ವಿಚಾರದಲ್ಲಿ,
ಲಿಸನ್ ಟು ಮೀ,
ಒಂದು ಸೈನ್ಯ ರಿಯಾಕ್ಷನ್ಸ್ ಕೊಡಕ್ಕಾಗಿಲ್ಲ, ಇದ್ ಮಾಡಕ್ಕಾಗಿಲ್ಲ.
congress ಪಕ್ಷ ದೇಶದ ವಿಚಾರದಲ್ಲಿ ಯಾರು ಅಡ್ವೈಸ್ ಬೇಕಾಗಿಲ್ಲ.
ನೀವು ದೇಶದ ಬಗ್ಗೆ ಮಾತಾಡ್ತೀರಾ?
congress ಪಕ್ಷ ಫುಲ್ಲಿ ಸಪೋರ್ಟ್ ಮಾಡಿದೆ, ಫುಲ್ಲಿ ಸಪೋರ್ಟ್ ಮಾಡಿದೆ, ಫುಲ್ಲಿ ಸಪೋರ್ಟ್ ಮಾಡಿದೆ.
ಯಾವ್ದ್ರಿ ನಮ್ಮ ಪಾಕಿಸ್ತಾನ ಅಂತ ಕರಿತೀರಾ congress ನೀವು? ಯಾವ್ದು ಕರಿತೀರಾ ನಮ್ಮ ಪಾಕಿಸ್ತಾನ ಅಂತ ಕರೆದ್ರಲ್ರಿ ಮಲ್ಲಿಕಾರ್ಜುನ ಖರ್ಗೆ ಅವರು, ಎ I C C ಅವರು.
ಇವ್ರು ಯುದ್ಧ ಮಾಡಿಲ್ಲ, ಟ್ರಂಪ್ ಮಾತು ಕೇಳ್ಕೊಂಡು ವಿಡ್ರಾ ಮಾಡ್ಕೊಂಡ್ರು, ತಪ್ಪೇ ಯಾರ್ದು? ಇವತ್ತು ಕೇಳ್ತಾ ಇದೆ ಈ ದೇಶ, ಏ ನಾವು ಸಪೋರ್ಟ್
ನಿಮ್ದು ಯಾವ್ದ್ರಿ ಪಾಕಿಸ್ತಾನ?
ನೀವು ಸುಮ್ನೆ
ಎಲ್ಲ ನೀನು ಯುದ್ಧ ಮಾಡಿದ್ದು ಅಂತ.
ನಿಮ್ದು ಯಾವ್ದ್ರಿ ಪಾಕಿಸ್ತಾನ?
ಇದ್ರೆ ನಾನು ಉತ್ತರ ಕೊಡ್ತೀನಿ,
ಯುದ್ಧ ಮಾಡಬೇಕಾಗಿತ್ತು, ಯಾಕಪ್ಪ ಟ್ರಂಪ್ ವಾಪಸ್ ತಗೊಂಡಿದ್ದು?
ಯಾವ್ದು ನಿಮ್ದು ಪಾಕಿಸ್ತಾನ ಹೇಳ್ಬೇಕು.
ನೀವು ಸುಮ್ನೆ ಕೂತ್ರೆ ನಾನು ಪ್ರಶ್ನೆ
ಅಲ್ಲ ಟ್ರಂಪ್ ಯಾಕಪ್ಪ?
ನಿಮ್ದ ನಿಮ್ದ
ಉತ್ತರ ಕೊಡ್ತೀನಿ. ನೀವು
ಅಲ್ಲ ಟ್ರಂಪ್ ಇವತ್ತು
ಪಾಕಿಸ್ತಾನ?
ಗಳ ಗಳ ಗಳ
ಯಾರು
ನಮ್ಮ ಪಾಕಿಸ್ತಾನ ಅಂತ ಕೇಳಿದ್ರಲ್ಲ ಮೇಡಮ್, ಹೇಳಿ ಮೇಡಮ್, ನಮ್ಮ
ಗಳ ಅಂತ ಪ್ರಶ್ನೆ ಕೇಳ್ಕೊಂಡೋದ್ರೆ I can't answer sir.
ಈಗ ಈಗ ಬಿರಿಯಾ ಈಗ ಹೇಳ್ದೆ ಹೇಳ್ ಹೇಳ್ದೆ ಕೇಳ್ದೆ ಬಿರಿಯಾನಿ ಯಾರು ಬಿರಿಯಾನಿ ತಿನ್ಕೊಂಬಂದಿದ್ದು?
ಪಾಕಿಸ್ತಾನ ಅಂತ ಕೇಳಿದ್ರಲ್ಲ, ಉತ್ತರ ಕೊಡಿ ಅಂತ ಹೇಳಿ. ಇದೇ ಖರ್ಗೆ ಅವ್ರ ಏನ್ ಹೇಳ್ಬೇಕು ಅವ್ರಿಗೆ? ರಾಷ್ಟ್ರದ ಜನರಿಗೆ ಉತ್ತರ ಕೊಡ್ಬೇಕಾಗತ್ತೆ.
ಒಬ್ಬ ಪ್ರಧಾನಮಂತ್ರಿ ಹೋಗಿ ಅವ್ರ ಮದುವೆಯಲ್ಲಿ ಹೋಗಿ ಬಿರಿಯಾನಿ ತಿನ್ಕೊಂಬರ್ತಾರೆ, ನಾಚಿಕೆ ಆಗಲ್ವಾ?
ಚುಟ್ಪುಟ್ ಯುದ್ಧನ ನಮ್ಮ ಪಾಕಿಸ್ತಾನನ ಯಾರ್ದ್ರಿ
Okay, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅಲ್ಲ ಮಗ,
ಪ್ರಧಾನಿ ಹೋಗಿ ಅಲ್ಲೋಗಿ ಬಿರಿಯಾನಿ ತಿನ್ಕೊಂಡ್ ಬಂದ್ರು. ನಿಮ್ಮ ನಾಯಕ ಅನ್ಸ್ಕೊಂಡವ್ರು ಬೇರೆ ದೇಶಕ್ಕೆ ಹೋಗಿ ದೇಶದ ಬಗ್ಗೆ ಬಾಯಿಗೆ ಬಂದಂಗೆ ಹೇಳಿಕೆ
ಸರ್? ನಮ್ಮ ಪಾಕಿಸ್ತಾನ ಅಂತ ಹೇಳಕ್ಕೆ ಕೇಳ್ಕೊಂಡು ಸುಮ್ನೆ ಇರ್ಬೇಕಾಗತ್ತಾ?
ಇವರು
ಕೊಡ್ತಾರಲ್ರಿ.
ನಾವೊಬ್ರು
ಚಿಕಾಗೋದಲ್ಲಿ ಫಸ್ಟ್ ಹೇಳಿದ್ದು
ಆ
ಭಾರತೀಯರು, ನಾವು ಭಾರತೀಯರು ನಾವು.
ಇವರು ಚಿಕಾಗೋದಲ್ಲಿ ವಾಶಿಂಗ್ಟನ್ ನಲ್ಲೇ ದೇಶದ
ನಾವು ಕೇಳ್ತೀವಿ.
ಅವ್ರ ಬಾಯಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ, ನಿಮ್ದು ಏನಿದ್ರು action
ವಿರುದ್ಧವಾಗಿ, ವಾಷಿಂಗ್ಟನ್ ಈ Chicago ವಾಶಿಂಗ್ಟನ್ ನಲ್ಲಿ
ಸಮರ್ಥಿಸ್ಕೊಳ್ಳಿ,
action
Chicago ಒಬ್ಬ ದೇಶದ ಪ್ರಧಾನಿ ವಾಷಿಂಗ್ಟನ್ ಚಿಕಾಗೋದಲ್ಲಿ ದೇಶದ ವಿರುದ್ಧವಾಗಿ
ದೇಶಕ್ಕೆ ಸತ್ಯ ಗೊತ್ತಿದೆ, congress ಸತ್ಯ ದೇಶಕ್ಕೆ ಗೊತ್ತಿದೆ.
ಓಕೆ, ಟೈಮ್ ಮುಗೀತು.
ಮಾತಾಡಿದ್ದು ಇವರು.
Thank you so much ನಾಲ್ಕು ಜನಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ.
Thank you.
ಅಂಡ್ ಹೌದು, ಗಾದೆಯನ್ನ ಕೊಡಬೇಕು ಅಥವಾ ಟೀಕೆ ಟಿಪ್ಪಣಿ ಮಾಡಬೇಕು, ಆರೋಪ ಪ್ರತ್ಯಾರೋಪಕ್ಕೆ ಬೇಕಾದಷ್ಟು ಪದ ಬಳಕೆ ಇದೆ, ಶಬ್ದಗಳಿದ್ದಾವೆ, ಬೇಕಾದಷ್ಟಿದ್ದಾವೆ. ಅದನ್ನ ಬಿಟ್ಟು ನಾಯಿ, ನರಿ, ಕತ್ತೆ, ಹಂದಿ ಅಂತ ಪ್ರಾಣಿಗಳನ್ನ ಬಳಕೆ ಮಾಡೋದು, ಅಯ್ಯೋ ನಾಯಿಗೆ ಬೇಕಾದಷ್ಟು ನಿಯತ್ತಿದೆ ಬಿಡಿ ಸರ್, ಬೇಕಾದಷ್ಟು ನಿಯತ್ತಿದೆ, ಅದು ಕೂಟ ಹಾಕಿದ್ರೆ ಅದು ಬಾಲ ಅಲ್ಲಾಡ್ಸುತ್ತೆ.